ಪಾಕಕಲೆಯಲ್ಲಿ ಅತಿಯಾದ ಆಸಕ್ತಿ ಹೊಂದಿರುವ ನಾನು ಶಾಲಾವಧಿ ಪೂರ್ವ ಅಥವಾ ನಂತರ ಮಕ್ಕಳ ಇಷ್ಟದ ತಿಂಡಿಗಳಾದ ಖಾಜಾ, ಬಾಲುಷಾ, ಜಾಮೂನ್, ಪಾನಿಪುರಿ, ವಡಾಪಾವ್, ಪಾವ್ ಭಾಜಿ, ಸಿಹಿ ಬೂಂದಿ, ಚಿವ್ಡ, ಉಂಡೆ, ಮೈಸೂರು ಪಾಕ್, ಕುರ್ಮಾಪುರಿ, ಮಿರ್ಚಿ ಬಜ್ಜಿ, ಈರುಳ್ಳಿ ಬಜ್ಜಿ, ಆಲೂ ಬಜ್ಜಿ, ಪಾಲಕ್ ರೈಸ್, ಮೊಸರನ್ನ, ಇಡ್ಲಿ, ಚಟ್ನಿ, ಸಾಂಬಾರು ಇತ್ಯಾದಿಗಳನ್ನು ಮಾಡಲು ಅಡುಗೆಯವರಿಗೆ ಮಾರ್ಗದರ್ಶನ ಹಾಗೂ ಸಹಾಯ ಮಾಡುತ್ತೇನೆ. ಈಗ ನೀವು ನೋಡುತ್ತಿರುವ ತಿಂಡಿ ಭೇಲ್. ಇದು ಮಕ್ಕಳಿಗೆ ಹೊಸ ವರ್ಷಕ್ಕಾಗಿ ನಾವು ಮಾಡಿದ ಭೇಲ್. ಇದು ಭೇಲ್ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಲ್ಲರೂ ಇಷ್ಟಪಟ್ಟು ಇದನ್ನು ತಿಂತಾರೆ. ಇದು ಮಹಾರಾಷ್ಟ್ರಿಯನ್ ಸ್ಟ್ರೀಟ್ ಫುಡ್ ಅಂತಲೇ ಹೇಳ್ಬೋದು ಇದನ್ನು. ಮಕ್ಕಳು ಬಹಳ ಇಷ್ಟದಿಂದ ಈ ಒಂದು ಭೇಲನ್ನು ತಿಂದರು. ಹಾಗೆ ನಾವು ಶಾಲೆಯಲ್ಲಿ ಮಾಡುವುದು ಏನೆಂದರೆ, ಇಂದು ಮಕ್ಕಳಿಗೆ ನಾಳೆ ಮಾಡುವ ತಿಂಡಿಯ ಬಗ್ಗೆ ಹೇಳಿದರೆ ಮಕ್ಕಳು ಖುಷಿಯಿಂದ ನಾಳೆ ಶಾಲೆಗೆ ಬರ್ತಾರೆ, ಶಾಲೆಯನ್ನು ತಪ್ಪಿಸೋದೇ ಇಲ್ಲ. ಇದಕ್ಕೆ ಬೇಕಾದ ಸಾಮಗ್ರಿಗಳನ್ನು ಕೆಲವು ಸಲ ಸ್ವಖುಷಿಯಿಂದ ಶಾಲಾ ಚಟುವಟಿಕೆಯನ್ನು ಮೆಚ್ಚಿ ಪಾಲಕರೇ ನೀಡಿದ್ದು ಇದೆ. ನಾನು ನನ್ನ ಸ್ವಂತ ಖರ್ಚಿನಲ್ಲಿ ಮಾಡಿಸಿದ್ದೇನೆ. ಇನ್ನು ಮುಖ್ಯೋಪಾಧ್ಯಾಯರು ಕೂಡ ಬಿಸಿ ಊಟದಲ್ಲಿ ಬದಲಾವಣೆಗಾಗಿ ತಂದು ಕೊಡುತ್ತಾರೆ. ಇದರಿಂದ ಮಕ್ಕಳು ಬಹಳ ಖುಷಿಯಿಂದ ವಿಶೇಷ ಭೋಜನವನ್ನು ಸವಿದು ವಿಶೇಷವಾಗಿ ಅಧ್ಯಯನದಲ್ಲಿ ತೊಡಗುತ್ತಾರೆ.